Bengaluru rowdy sheeter Haider Ali ಹತ್ಯೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಶಾಸಕ ಎನ್ ಎ ಹ್ಯಾರಿಸ್ ಜೊತೆ ಗುರುತಿಸಿಕೊಂಡಿದ್ದಂತ ಈ ಹೈದರ್ನ ಹತ್ಯೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಪ್ರಮುಖ ಆರೋಪಿ ನಾಜ್ ಸೇರಿದಂತೆ ಒಟ್ಟು ಏಳು ಮಂದಿಯನ್ನು ಅರೆಸ್ಟ್ ಮಾಡಲಾಗಿದೆ. ರಾತ್ರಿ ಮತ್ತೆ ನಾಲ್ವರನ್ನ ಬಂಧಿಸಿದ್ದಾರೆ ಅಶೋಕ್ ನಗರ ಪೊಲೀಸರು. ನಯಾಜ್ ಪಾಷಾ, ರಾಹಿದ್ ಸೇರಿದಂತೆ ನಾಲ್ವರನ್ನ ಬಂಧನ ಮಾಡಿದ್ದಾರೆ. ಈ ಮೂಲಕ ಒಟ್ಟು ಏಳು ಮಂದಿಯನ್ನ ಬಂಧನ ಮಾಡಿದಂತಾಗಿದೆ. ಈ ಹಿಂದೆ ನಾಜ್ ಸೇರಿದಂತೆ ಮೂವರನ್ನ ಬಂಧನ ಮಾಡಲಾಗಿತ್ತು. ಹೈದರ್ ಅಲಿ ಹತ್ಯೆಗೂ ಮುನ್ನ ಒಂದು ವಾರಗಳ ಕಾಲ ಇವರು ಓಡಾಟವನ್ನ ಮಾಡಿದ್ರು. ಆರು ಬಾರಿ ತಪ್ಪಿಸಿಕೊಂಡಿದ್ದ, ಮಿಸ್ ಆಗಿದ್ದ, ಆದ್ರೆ ಏಳನೇ ಬಾರಿ ಆತನನ್ನ ಫಿನಿಶ್ ಮಾಡಿದ್ರು ಈ ಹಂತಕರು. ಹೈದರ್ ಅಲಿಯನ್ನ ಇಂಚಿಂಚು ಕೂಡ ಗಮನಿಸಿತ್ತು ಈ ಹಂತಕ ಪಡೆ. ಫೆಬ್ರವರಿ ಇಪ್ಪತ್ತೆರಡರ ರಾತ್ರಿ ಹಂತಕರ ತಂಡ ಎರಡು ಟೀಮ್ ಆಗಿ ಫಾಲೋ ಮಾಡಿತ್ತು. ಹತ್ಯೆಯಾದ ದಿನ ಅಶೋಕನಗರದ ಟೈಮ್ಸ್ ಪಬ್ಗೆ ತೆರಳಿದ್ದ ಸಂದರ್ಭದಲ್ಲಿ ಪಬ್ನಲ್ಲೇ ಆತನನ್ನ ಹತ್ಯೆ ಮಾಡೋದಕ್ಕೆ ಈ ಟೀಮ್ ಪ್ಲಾನ್ ಮಾಡಿತ್ತು ಅನ್ನುವಂಥ ವಿಚಾರ ಕೂಡ ತನಿಖೆಯಲ್ಲಿ ಗೊತ್ತಾಗಿದೆ. ಪೊಲೀಸರು ಈ ತನಿಖೆಯನ್ನ ಚುರುಕುಗೊಳಿಸಿದ್ದಾರೆ. ಒಟ್ಟು ಏಳು ಮಂದಿಯನ್ನ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಅರೆಸ್ಟ್ ಮಾಡಿದ್ದಾರೆ. ಇನ್ನು ಹೈದರ್ ಜೊತೆ ಹುಡುಗರು ಜಾಸ್ತಿ ಇದ್ದ ಕಾರಣ ಹಿಂದೇಟನ್ನ ಹಾಕಿದ್ರು. ಟೈಮ್ಸ್ ಪಬ್ ಬಳಿಕ ಪ್ರೆಸಿಡೆಂಟ್ ಪಬ್ಗೆ ಹೈದರ್ ತೆರಳಿರ್ತಾನೆ. ಪ್ರೆಸಿಡೆಂಟ್ ಪಬ್ನಿಂದ ಹೊರಬರ್ತಾ ಇದ್ದಂತೆ ಹಂತಕರು ಆಕ್ಟಿವ್ ಆಗಿದ್ದಾರೆ. ಪಬ್ನಿಂದ ನೇರವಾಗಿ ಬೈಕ್ನಲ್ಲಿ ತೆರಳ್ತಾ ಇದ್ದಂತ ಹೈದರ್ ಆತನನ್ನ ಹಿಂಬಾಲಿಸಿ ಮಚ್ಚಿನಿಂದ ದಾಳಿ ಮಾಡುತ್ತೆ. ಇನ್ನು ತನಿಖೆಯ ಸಂದರ್ಭದಲ್ಲಿ ಯಾವ ಕಾರಣಕ್ಕೆ ಈ ಕೊಲೆ ಆಗಿದೆ ಅನ್ನುವಂಥ ವಿಚಾರ ಕೂಡ ಸಾಕಷ್ಟು ಕುತೂಹಲವನ್ನು ಮೂಡಿಸ್ತಾ ಇದೆ. ಏರಿಯಾದಲ್ಲಿ ಹವಾ ಮೇಂಟೈನ್ ಮಾಡೋದಕ್ಕೆ ಈ ಹೆಣವನ್ನು ಉರುಳಿಸಲಾಯ್ತಾ? ಈ ಹಿನ್ನೆಲೆಯಲ್ಲೂ ಕೂಡ ತನಿಖೆಯನ್ನ ನಡೆಸಲಾಗ್ತಾ ಇದೆ. ಬನ್ನಿ, ಬಗ್ಗಿನಷ್ಟು ಹೆಚ್ಚಿನ ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ಮಂಜುನಾಥ್. ಇದೀಗ ನಮ್ಮ ಜೊತೆಗೆ ದೂರವಾಣಿ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ಮಂಜುನಾಥ್, ಹೈದರ್ ಅಲಿ ಪ್ರಕರಣದಲ್ಲಿ, ಹತ್ಯೆ ಪ್ರಕರಣದಲ್ಲಿ ಏನೆಲ್ಲ ಮಾಹಿತಿ ಬಯಲಾಗ್ತಾ ಇದೆ, ಯಾವ ಕಾರಣಕ್ಕಾಗಿ ಈ ಹತ್ಯೆ ಆಗಿದೆ, ಏನೇನು ಡೀಟೇಲ್ಸ್ ಇದೆ?
ಮಧು, ಈಗಾಗಲೇ ಏನು ಈ ಒಂದು ಹೈದರ್ ಅಲಿ ಏನು ರೌಡಿ ಶೀಟರ್ ಅಂದ್ರೆ ಅದರಲ್ಲೂ ಕೂಡ ಪ್ರಮುಖವಾಗಿ ಆ ಎನ್ ಎ ಹ್ಯಾರಿಸ್ ಜೊತೆ ಗುರುತಿಸ್ಕೊಂಡಿರ್ತಕ್ಕಂತ ಏನು ರೌಡಿ ಶೀಟರ್ ಏನಿದ್ದ ಆ ಹೈದರ್ ಅಲಿ, ಈತನನ್ನ ಫೆಬ್ರವರಿ ಇಪ್ಪತ್ತೆರಡನೇ ತಾರೀಕು ರೌಡಿ ಶೀಟರ್ಗಳು ಅಂದ್ರೆ ಒಂದು ಹಂತಕ ಪಡೆ ಆ ಕೊಚ್ಚಿ ಕೊಲೆಯನ್ನ ಮಾಡುತ್ತಾರೆ. ಪ್ರಮುಖವಾಗಿ ಈ ಒಂದು ಪ್ರಕರಣದಲ್ಲಿ ಒಟ್ಟು ಎಂಟರಿಂದ ಹತ್ತು ಜನ ಆರೋಪಿಗಳಿದ್ದಾರೆ ಅನ್ನೋ ಒಂದು ಮಾಹಿತಿ ಇರ್ತಕ್ಕಂಥ. ಸದ್ಯ ಈಗ ಪೊಲೀಸ್ನವರು ಒಂದು ಏಳು ಜನ ಆರೋಪಿಗಳನ್ನ ಬಂಧನ ಮಾಡಿದ್ದಾರೆ. ಪ್ರಮುಖವಾಗಿ ಇದರಲ್ಲಿರ್ತಕ್ಕಂಥ ವ್ಯಕ್ತಿ ಅಂತಂದ್ರೆ ನಾಜ್ ಎಂಬಾತ ಏನಿದ್ದಾನೆ, ನಾಜ್ಗೂ ಮತ್ತೆ ಹೈದರ್ಗೂ ಆ ಆಗಿನಿಂದಲೂ ಕೂಡ ಅಂದ್ರೆ ಏನು ಇವರು ಬಾಲ್ಯದಿಂದಲೂ ಕೂಡ ಬಹಳ ಬಹಳಷ್ಟು ಜಿದ್ದಾಜಿದ್ದಿ ಇತ್ತು. ಇವರು ಏರಿಯಾದಲ್ಲಿ ಹವಾ ಮೇಂಟೈನ್ ಮಾಡ್ಲಿಕ್ಕೆ ಜೊತೆಗೆ ಇವರಿಬ್ರು ಕೂಡ ಆ ಏರಿಯಾದಲ್ಲಿ ನಾನು ಮುನ್ನೆಲೆಗೆ ಬರ್ಬೇಕು ಅಂತ ಹೇಳಿ ಇಬ್ಬರಲ್ಲೂ ಕೂಡ ಗಲಾಟೆಗಳು ನಡೀತಾ ಇತ್ತು. ಹೀಗಾಗಿ ಆ ಇಬ್ಬರು ಕೂಡ ಅಂದ್ರೆ ಇಬ್ಬರು ಕೂಡ ಸ್ಕೆಚ್ ಗಳನ್ನ ಹಾಕೊಂಡಿದ್ರು ಅಂದ್ರೆ ಕೊಲೆಯನ್ನ ಮಾಡ್ಕೊಳ್ಳಿಕ್ಕೆ. ಹಾಗಾಗಿ ಆ ಈತನಿಗೆ ನಾಜ್ಗೆ ಅಬ್ಬಾಸ್ ಎಂಬಾತ ಏನು ಸಾಥನ್ನ ಕೊಟ್ಟಿರ್ತಾನೆ, ಅಂದ್ರೆ ನೀನ್ ಈತ ರೀತಿ ಈತನನ್ನ ಕೊಲೆಯನ್ನ ಮಾಡು, ನಾನು ನಿನ್ಗೆ ಆ ಬಿಡ್ಸ್ಕೊಂಡ್ ಬರ್ತೀನಿ ಅಂತ ಹೇಳಿ ಮಾತನ್ನ ಕೊಟ್ಟಿರ್ತಾನೆ. ಹಾಗಾಗಿ ಆ ಫೆಬ್ರವರಿ ಇಪ್ಪತ್ತೆರಡನೇ ತಾರೀಕು ಈ ನಯ ಏನು ಹೈದರಲ್ಲಿ ಇರ್ತಾನೆ ಈತ ಪಬ್ ಒಂದಕ್ಕೆ ಹೋಗ್ತಾನೆ. ಹತ್ತು ಮೂವತ್ತರ ಸರಿ ಸರಿ ಸುಮಾರಿಗೆ ಪಬ್ ಹೋಗ್ತಾನೆ. ಪಬ್ ಹೋದ ಸಂದರ್ಭದಲ್ಲಿ ಈತನನ್ನ ಫಾಲೋ ಮಾಡ್ಕೊಂತಾರೆ. ಅಲ್ಲಿ ಪಬ್ನ ಒಳಗಡೆ ಹೊಡಿಲಿಕ್ಕೆ ಪ್ಲಾನ್ ಮಾಡ್ತಾರೆ. ಆಗ ಹೈದರ್ನ ಹಿಂದೆ ಸಾಕಷ್ಟು ಜನ ಇರ್ತಾರೆ, ಹಾಗಾಗಿ ಅಲ್ಲಿ ಹೊಡಿಲಿಕ್ಕೆ ಸಾಧ್ಯ ಆಗೋದಿಲ್ಲ. ನಂತರ ಮತ್ತೊಂದು ಪಬ್ಗೆ ತೆರಳ್ತಾನೆ. ಅಂದ್ರೆ ಹನ್ನೊಂದುವರೆ ನಂತರ ಬೇರೊಂದು ಪಬ್ಗೆ ತೆರಳ್ತಾನೆ. ಅಲ್ಲಿ ಹನ್ನೊಂದು ಒಂದೂವರೆಗೂ ಕೂಡ ಪಬ್ನಲ್ಲಿ ಇರ್ತಾನೆ. ಯಾವಾಗ ಈತ ಪಬ್ನಿಂದ ಹೊರ ಬರ್ತಾನೆ, ಹೊರ ಬಂದ ನಂತರ ಅಂದ್ರೆ ಒಂದು ಮೂವತ್ತರ ಸರಿ ಸುಮಾರಿಗೆ ಹೊರ ಬರ್ತಾನೆ. ಹೊರ ಬಂದು ಆ ಒಂದು ಗರುಡ ಮಾಲ್ನ ಮುಂಭಾಗದಲ್ಲಿರ್ತಕ್ಕಂತಹ ಫುಟ್ಬಾಲ್ ಗ್ರೌಂಡ್ ಏನಿದೆ, ಆ ಒಂದು ಫುಟ್ಬಾಲ್ ಗ್ರೌಂಡ್ ನ ಮುಂಭಾಗದಲ್ಲಿ ಈತ ಬೈಕ್ ನಲ್ಲಿ ಇಬ್ಬರೇ ಹೋಗ್ತಿರ್ತಾರೆ. ಆಗ ಏಕಾಏಕಿ ಕಾರ್ ಅಡ್ಡ ಹಾಕಿ ಆ ಏನು ಮಚ್ಚಿನಿಂದ ಕೊಚ್ಚಿ ಕೊಲೆಯನ್ನ ಮಾಡಿರ್ತಕ್ಕಂಥ ಸದ್ಯ ಇದು ಪ್ರಮುಖವಾಗಿ ಏನು ನಾಜ್ ಮತ್ತೆ ದರ್ಶನ್ ಸೇರಿದಂತೆ ಏಳು ಜನ ಆರೋಪಿಗಳೇನಿದ್ರೆ ಈ ಆರೋಪಿಗಳನ್ನ ಈಗ ಬಂಧನ ಮಾಡಿರ್ತಕ್ಕಂಥ ಪ್ರಮುಖವಾಗಿ ಪರ್ಸನಲ್ ರೈವಲ್ರಿ, ಹಳೆ ದ್ವೇಷದ ಹಿನ್ನೆಲೆಯಲ್ಲಿ ಕೊಲೆ ಮಾಡಿರ್ತಕ್ಕಂಥ ಮೇಲ್ನೋಟಕ್ಕೆ ಸ್ಪಷ್ಟವಾಗಿ ಸಿಗ್ತಾ ಇರ್ತಕ್ಕಂಥ ಮಾಹಿತಿ. ಮತ್ತಷ್ಟೇ ಮಾಹಿತಿಯನ್ನ ಈಗ ಡಿ ಸಿ ಪಿ ಕೂಡ ಪ್ರೆಸ್ ಮೀಟ್ ಅಲ್ಲಿ ಹೇಳಲಿದ್ದಾರೆ. ಮಧು.
Thank you Manjunath ಡೀಟೇಲ್ಸ್ಗೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.